ಜೆಡಿಎಸ್ ಕಾರ್ಯಕರ್ತರಾಗಿ.
ನಿಜವಾಗ್ಲೂ ಹೇಳ್ಬೇಕಂದ್ರೆ ಸರ್, ರಮೇಶ್ ಗೌಡರು ಅವರ ಮಾತುಗಳು, ಯಾವುದೇ ಕಾರ್ಯಕರ್ತರ ಜೊತೆ ಮಾತಾಡೋದು ಏನಪ್ಪ ಅಂದರೆ ಅಗದಿ ಕುಂತ್ಬಿಟ್ಟು ಕೂಡಿಸಿ ಅವ್ರದ್ದು ಏನು ತೊಂದರೆ ಅಂತ ಕೇಳಿ ಮಾತಾಡುವಂಥ ನಮ್ಮ ಜೆಡಿಎಸ್ ನಿಷ್ಠಾವಂತ ಮುಖಂಡರು. ಅವ್ರಿಗೆ ವಿಶೇಷವಾಗಿ ನಾಳೆ ದಿನ ಹುಟ್ಟುಹಬ್ಬದ ಶುಭಾಶಯ ಕೋರ್ತೀನಿ ಸರ್. ಭಗವಂತ ಅವರಿಗೆ ನೂರಾರು ವರ್ಷಗಳ ಕಾಲ ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತಾ, ನನ್ನ ಹೆಸರು ಶ್ರೀಶೈಲ್ ಲಂಬಾಣಿ ಸರ್, ಜೆಡಿಎಸ್ ಕಾರ್ಯಕರ್ತ, ಪಕ್ಕಾ ಕುಮಾರಣ್ಣನ ಅಭಿಮಾನಿ. ಗೌಡರು ಸರ್ 100ಕ್ಕೆ 100 ನೆಕ್ಸ್ಟ್ ಮುಂದೆ MLA ಎಲೆಕ್ಷನಲ್ಲಿ ಗೆದ್ದೇ ಗೆಲ್ತಾರೆ. ನಮ್ಮ ಕುಮಾರಣ್ಣವರು 100ಕ್ಕೆ 100 ಮುಂದಿನ ಮುಖ್ಯಮಂತ್ರಿ ಆಗೇ ಆಗ್ತಾರೆ. ಅವರ ಸಂಪುಟದಲ್ಲಿ ರಮೇಶ್ ಗೌಡರು ಸಚಿವರಾಗಿರ್ತಾರೆ ಸರ್. ಇದು 100ಕ್ಕೆ 100 ಸತ್ಯವಾದ ಮಾತು. ಆ ಭಗವಂತ ಅವರಿಗೆ ನೂರಾರು ವರ್ಷಗಳ ಕಾಲ ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲಿ. ರಾಜಕೀಯ ಅವರ ಜೀವನದಲ್ಲಿ ಮುಂದುವರೆದು ಒಂದು ಒಳ್ಳೆಯ ಸ್ಥಾನ ಸಿಗಲಿ ಅಂತ ಮಾಡೇ ಮಾಡ್ತಾರೆ ಅನ್ನೋ ನಂಬಿಕೆ ನಮಗಿದೆ ಸರ್. ಮಾಡ್ತಾರೆ. ಪಕ್ಷ ಸಂಘಟನೆ ಮಾಡಿ ಮುಂದಿನ ದಿನಗಳಲ್ಲಿ ನಮ್ಮ ಜೆಡಿಎಸ್ ಪಕ್ಷ ಅಧಿಕಾರಕ್ಕೆ ತಂದೇ ತರ್ತೀವಿ. ಕುಮಾರಣ್ಣನ ಮುಖ್ಯಮಂತ್ರಿ ಮಾಡಿ. 20 ವರ್ಷದಿಂದ ನಿಷ್ಠಾವಂತ ಜೆಡಿಎಸ್ ಕಾರ್ಯಕರ್ತ, ರಕ್ತದ ಪ್ರತಿ ಕಣಗಳು ಕುಮಾರಣ್ಣ, ಕುಮಾರಣ್ಣ, ಕುಮಾರಣ್ಣ. ಜೆಡಿಎಸ್ ಭಾಳ ನಮ್ಗೆ ಹೆಮ್ಮೆ ಸರ್. ನಮ್ಮ ಪಕ್ಷಕ್ಕೆ ಇನ್ನೂ ಬಲ ಬಂತು. ಕೇಂದ್ರ ಸಚಿವ ಆಗಿರೋದಕ್ಕೆ ನಮಗೆಲ್ಲ ಕಾರ್ಯಕರ್ತರಿಗೆ ಧೈರ್ಯ ಬಂತು. ಅವರು ಆಗದೇ ಇದ್ದರೂ ಸಹ ನಾವು ಕುಮಾರಣ್ಣನೇ, ಜೆಡಿಎಸ್ ಪಕ್ಷನೇ ಇನ್ನು ಮಂತ್ರಿ ಆಗಿದ್ದಾರೆ. ಇನ್ನೂ ನಮ್ಗೆ ಬಲ ಬಂತು. ಮುಂದಿನ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷ ಖಂಡಿತವಾಗಿ ಅಧಿಕಾರಕ್ಕೆ ಬರುತ್ತೆ.